ಈಗ ನೀವು ಯಾರು ಚೇರ್ಮನ್ ಬೇಕಂತ ಕೇಳ್ತಾ ಇದ್ದೀರಿ. ನೋಡಿ, ವಕ್ಫ್ಗೆ ಒಳ್ಳೆ ಎಜುಕೇಟೆಡ್ ಇರ್ಬೇಕು ಅಂತ ತುಂಬಾ ಓದಿರೋರು, ತುಂಬಾ ತಲೆ ಎಲ್ಲ ಸಂಭಾಳಿಸ್ಕೊಂಡು ಅವನು ಒಳ್ಳೆ ಮನೆ ಇರ್ಬೇಕು, ಅರ್ಥ ಆಯ್ತಾ? ಅವನಿಗೆ ಬೇರೆ ಆಸೆ ಇರ್ಕೊಡ್ದು, ಈ ವಕ್ಫ್ದು ಲೂಟಿ ಮಾಡ್ಬೇಕು ಭೂಮಿ ಅಂತ ಇರ್ಕೊಡ್ದು, ಅಂತವ್ರಿಂದ ನಾವು ಆಸೆ ಬೀಳ್ತೀವಿ. ಅಂತವ್ರು ಬಂದ್ರೆ ತುಂಬಾ ಒಳ್ಳೇದಾಗತ್ತೆ. ಈಗ ಹಿಂದೆ ಇರೋರು ಅವರ ಎಲ್ಲರ ಮೇಲೆ ಎಲಿಗೇಷನ್ ಇದೆ, ಅರ್ಥ ಆಯ್ತಾ? ಅಂತವ್ರು ನಮ್ಗೆ ಬೇಕಾಗಿಲ್ಲ ಅಂತ ನಾನು ಹೇಳ್ತಾ ಇದ್ದೀವಿ.
ಸದಾ ಇತ್ತದಿಂದ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀರಾ, ಅದರ ಉದ್ದೇಶ ಏನು, ಯಾತಕ್ಕಾಗಿ?
ನೋಡಿ, ನಮ್ಮ ಮುಸ್ಲಿಂ ಸಮಾಜ ಏನಂದ್ರೆ ಕಾಂಗ್ರೆಸ್ ಪಾರ್ಟಿ ಬಂದ್ರೆ ಎಲ್ಲಾರ್ಗು ಅನುಕೂಲ ಆಗತ್ತೆ, ಬಟ್ ಮುಸಲ್ಮಾನರು ಕೂಡ ಅನುಕೂಲ ಆಗತ್ತೆ ಅಂತ ಅನ್ಕೊಂಡಿದ್ರು. ಬಟ್ ಇದ್ರ ಮುಂಚೆ ಬಿಜೆಪಿ ಗೌರ್ಮೆಂಟ್ ಇಂದ ಅದು ಒಂದು ಐದಾರು ಇಶ್ಯೂ ಅವ್ರು ಬಿಟ್ಟು ಅದಕ್ಕೆ ಎಲ್ಲ ಒಂದ್ ಸೈಡ್ ಆಗ್ಬಿಟ್ಟು ಈ ಕಾಂಗ್ರೆಸ್ ಪಾರ್ಟಿಗೆ ವೋಟ್ ಕೊಟ್ರು. ಈ ವೋಟ್ ಕೊಟ್ಬಿಟ್ಮೇಲೆ ಅವ್ರ ಸರ್ಕಾರ ಮಾಡೋರು ಎಲ್ಲ ಆಯ್ತು. ಐದು ವಿಷಯನಲ್ಲಿ ಯಾವ್ದು ಒಂದು ವಿಷಯ ಕೂಡ ನಮ್ಗೆ ಅನುಕೂಲ ಆಗ್ಲಿಲ್ಲ. ಎರಡನೇದು ಏನಂದ್ರೆ, ಆ ತರ ಮಿನಿಸ್ಟರ್, ಪವರ್ಫುಲ್ ಮಿನಿಸ್ಟರ್ ಇವ್ರಿಗೆ ಸಿಕ್ಕಿಲ್ಲ. ಇವರು ಈಗ ಸ್ಥಿತಿ ಇರೋದು ಚೀಫ್ ಮಿನಿಸ್ಟರ್ ಆಫ್ karnataka ಇಟ್ಕೊಂಡಿರೋದು ಯಾರಂದ್ರೆ, ಎರಡು ಮಿನಿಸ್ಟರ್ ಕೊಟ್ಬಿಟ್ಟು ಇಬ್ಬರಿಗೆ ಕೈನಲ್ಲಿ ಇಟ್ಕೊಂಡಿದ್ದಾರೆ. ಒಬ್ಬ ಅವರೇ ಪೂರ್ತಿ ಮುಸಲ್ಮಾನರಿಗೆ ಲೀಡರ್ ಅಂತಾನು ತೋರಿಸ್ಕೊಂತ ಇದ್ದಾರೆ. ಬಟ್ ಅದು ತಪ್ಪು. ಯಾಕಂದ್ರೆ ಬಿಜೆಪಿ ವಿರುದ್ಧ ಎಲ್ಲಾರು ಮುಸಲ್ಮಾನರು ಕಾಂಗ್ರೆಸ್ ಪಾರ್ಟಿಗೆ ವೋಟ್ ಕೊಟ್ಟಿರೋದು, ಅರ್ಥ ಆಯ್ತಾ? ಅದಕ್ಕೆ ನಮ್ಗೆ ಏನ್ ಬೇಕಾಗಿತ್ತು ಅದು ಆಗ್ಲಿಲ್ಲ. ಅದೊಂದು ಪ್ರಶ್ನೆ ಇದೆ. ಈಗ DG ಹಳ್ಳಿ KG ಹಳ್ಳಿ ಆಗಿ ಇಷ್ಟು ಬಂದು ವರ್ಷ ಆಯ್ತು, ನಾಲ್ಕು ಜನ ಸತ್ತೋಗ್ಬಿಟ್ರು, ತುಂಬಾ ಇದಾಯ್ತು. ಇದೆಲ್ಲ ಮಾಡಲಿಕ್ಕೆ ಕೊಟ್ಟಿದ್ ಯಾರು? ಆ ವಿಷಯ ಬಂದ್ಮೇಲೆ ಯಾರೋ ಅವನು ಶ್ರೀನಿವಾಸ್ ಅಕ್ಕನ ಮಗ, ಆವಾಗ್ಲೇ ಒಂದು ಕಂಪ್ಲೇಂಟ್ ಮಾಡ್ಬಿಟ್ಟು ಅರೆಸ್ಟ್ ಮಾಡ್ತಾ ಇದ್ದಾರೆ, ಮುಗಿತಾ ಇತ್ತು. ಅದು ಬಿಟ್ಟು ಕೊಟ್ಟು ಟೈಮ್ ಅವ್ರು ಕಂಪ್ಲೇಂಟ್ ತಗೊಂಡಿಲ್ಲ, ಅದೆಲ್ಲ ತುಂಬಾ ಲೇಟ್ ಮಾಡಿದ್ಕೋಸ್ಕರ ಅದೆಲ್ಲ ಆಗ್ಬಿಡ್ತು. ಆಗ್ಬಿಟ್ಮೇಲೆ ಅಲ್ಲಿ ಕೆಲಸ ಮಾಡ್ಬಿಟ್ಟು ಬರೋರ್ಗೆಲ್ಲ ಎತ್ತಿ ಎತ್ತಿ ಒಳಗಡೆ ಹಾಕ್ಬಿಟ್ರು. ಎಷ್ಟು ಜನ ಮೇಲೆ ಕೇಸ್ ಇದೆ, ಅದೆಲ್ಲ ಅನುಕೂಲ ಮಾಡಿ ಕೊಡ್ತೀವಿ ಅಂತ ಈ ಸರ್ಕಾರ ಎಲೆಕ್ಷನ್ ಮುಂಚೆ ಹೇಳಿದ್ರು. ಬಟ್ ಅವರು ಆ ಮಾತ್ ಮೇಲೆ ನಡ್ಕೊಂಡಿಲ್ಲ. ಅದು ಹಿಜಾಬ್ ಮಾಮಿಲ ಬಂತು, ಅಜಾನ್ ಮಾಮಿಲ ಬಂತು, ಮಾಪ್ಲಿಂಜಿ ಮಾಮಿಲ ಬಂತು, ದೇವಸ್ಥಾನ ಹತ್ರ ಹೋಗ್ಬಿಟ್ಟು ವ್ಯಾಪಾರ ಮಾಡ್ಬಾರ್ದಂತ ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಇದ್ದಿದ್ದೆಲ್ಲ ಅದೆಲ್ಲ ಅನುಕೂಲ ಮಾಡ್ಕೊಡ್ತೀವಿ ಅಂತ ಎಲ್ಲ ಹೇಳಿದ್ರು. ಅದಂತದ್ದು ಯಾವುದು ನಮ್ಮ ಮುಂದೆ ಬರ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಪುನಃ ಪುನಃ ನಾವು ಮುಸ್ಲಿಂ ಲೀಡರ್ಗಳಿಗೆಲ್ಲ ಹೇಳ್ಕೊಂಡ್ ಬರ್ತಾ ಇದ್ವಿ. ಅದ್ ಕೆಲಸ ಆಗ್ಲಿಲ್ಲ. ಅದಕ್ಕೆ ಈಗ ನೋಡಿದ್ರೆ ಈ ಹಿಂದೆ ಅದ್ ನೋಡಿದ್ರೆ ಅನುಕೂಲ ಆಗ್ಬೇಕು, ಆ ಅನುಕೂಲ ಆಗ್ತಾ ಇಲ್ಲ. DJ ಹಳ್ಳಿ, KG ಹಳ್ಳಿನಲ್ಲಿ NIA ಅವ್ರು ಬಂತು, ಸೆಂಟ್ರಲ್ ಬಂದು ಎತ್ತು ಎಲ್ಲರಿಗೂ ದೂರ ಅಂತ ಆಗ್ಬಿಟ್ರು. ಈ ಸರ್ಕಾರ ಬಂದ್ಮೇಲೆ ಅದೆಲ್ಲ ಅನುಕೂಲ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ರು, ಅದು ಕೂಡ ಅನುಕೂಲ ಆಗ್ಲಿಲ್ಲ. CM force ಮಾಡಿಬಿಟ್ಟು ಸೆಂಟ್ರಲ್ಗೆ ಲೆಟರ್ ಬರ್ದು, ಇಲ್ಲಪ್ಪ ಇದು ನಮ್ಮ state ಮಾಮಿ, ಇದು ಸಮಾಚಾರ ನಾವು ನೋಡ್ಕೊಂತೀವಿ, ನೀವು ಇದರಿಂದ ದೂರ ಹೋಗ್ರಿ, ನಮ್ಮ ಹತ್ರನೂ ಪೊಲೀಸ್ ಇದೆ, ನಮ್ಮ ಹತ್ರನೂ ಕಾನೂನು ಇದೆ, ನಾವು ನೋಡ್ಕೊಂತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ವಲ್ಪ ಕೂಡ ಅನುಕೂಲ ಮಾಡಕ್ಕೆ ಅವ್ರ ಮುಂದೆ ಬಂದಿಲ್ಲ. ಈಗ ಮುಸ್ಲಿಂ ಲೀಡರ್ಗಳು ಇರೋರು ಅದ್ರ ಬಗ್ಗೆ ಜಾಸ್ತಿ ಅದು ಏನು ತೆಗ್ದಿಲ್ಲ. ಏನಾರ ಹೇಳಿದ್ರೆ ಈಗ ಸುಪ್ರೀಂ ಕೋರ್ಟ್ ಹೋಗಿದೆ, ಈಗ ಕೇಸ್ ಆಗ್ತಾ ಇದೆ, ಈಗ ಆಚೆ ಬಂದ್ಬಿಡ್ತಾರೆ. ಇದೇ ರೀತಿ ಒಂಥರ ಒಂದು ಚಾಕ್ಲೇಟ್ ಕೊಡ್ತಾರಲ್ಲ, ಲಾಲಿಪಾಪ್ ಆ ಥರ ಕೊಡ್ಕೊಂಡ್ ಬರ್ತಾ ಇದ್ದಾರೆ. ಅದು ಒಂದು. ಈಗ ಏನಂದ್ರೆ ಲಾಸ್ಟ್ ಟೈಮ್ ಆ ಶಾಫಿ ಸಾದಿ ಚೇರ್ಮನ್ ಆಗಿದ್ದ ಔಕಾಫ್ನಲ್ಲಿ, ಅವನು ಮೊದಲು ಇದ್ರ ಮುಂದೆ ಅನ್ವರ್ ಮಾನ್ಪಾಡಿ ಅವ್ರ ಕಡೆಯಿಂದ ಹೋಗ್ಬಿಟ್ಟು ಆರ್ ಅಶೋಕಿಂದ ಹೋಗಿ ಮೆಂಬರ್ ಆಗಿದ್ದ. ಸೆಕೆಂಡ್ ಮತ್ತೆ BJP government ಬಂದ್ರೆ ಅವನು ಯಡಿಯೂರಪ್ಪನವರು ಅವ್ರ ಮಗನಿಗೆ ಇಟ್ಕೊಂಡ್ಬಿಟ್ಟು ಒಂದು ಗೇಮ್ ಮಾಡಿಬಿಟ್ಟು ಅವ್ನು ಚೇರ್ಮನ್ ಆಗ್ಬಿಟ್ಟು ನಡೆದ. ಆವಾಗ ಸಿಕ್ಕಾಪಟ್ಟೆ ಇದೇ ಅನ್ವರ್ ಬಾಷಾ, ಇದೇ ಶಾಫಿ ಸಾದಿ ಅವರೆಲ್ಲ ಸಿಕ್ಕಾಪಟ್ಟೆ ಘೋಟಾಲ ಮಾಡಿದ್ರು. ಯಾವುದು ಔಕಾಫ್ನಲ್ಲಿ. ಅಂತ ಅವ್ರಿಗನ್ನ ಮತ್ತೆ ಈ ಕಾಂಗ್ರೆಸ್ ಪಾರ್ಟಿ ಬಂದ್ಮೇಲೆ ಜೊತೆಗೆ ಇಟ್ಕೊಂಡಿದ್ರು. ಅದೆಲ್ಲ ನಾವೆಲ್ಲ ಅದಕ್ಕೆಲ್ಲ ಎಷ್ಟೋ ಸಲ ಹೇಳಿದೀವಿ. ಈಗ ಶಾಫಿ ಸಾದಿ ಮುಂದೆ ಬರ್ತಾ ಇಲ್ಲ. ಆದ್ರೆ ಅನ್ವರ್ ಬಾಷಾ ಮೇಲೆ ಅಷ್ಟು ಒಂದು ಎಲಿಗೇಷನ್ ಇದ್ರು ಕೂಡ ಅನ್ವರ್ ಬಾಷಾಗೆ ಗೆದ್ಕೊಂಡ್ ಬರಕ್ಕೆ ಅಷ್ಟು ಒಂದು ಪ್ರೀತಿ ತೋರ್ಸ್ಕೊಂಡಿರೋದು ಮಿನಿಸ್ಟರ್ ಸರಿ ಇಲ್ಲ ಅಂತ ನಾವು ಹೇಳ್ಕೊಂತ ಇದ್ದೀವಿ. ಒಂದು ಈಗ ನೋಡಿದ್ರೆ ನಾಲ್ಕೈದು ಜನ ಇವರು ಮಾಡ್ಕೊಂಡಿದಾರಲ್ಲ ಒಂದು ಗೇಮ್ ಪ್ಲಾನ್. ಆ ಗೇಮ್ ಪ್ಲಾನ್ ನಲ್ಲಿ ಒಂದು ಒಳ್ಳೆ ನಿಭಾಯಿಸಕ್ಕೆ ಜಬ್ಬಾರ್ ಅಂತ MLC ಆಗಿದ್ದಾನಲ್ಲ, ಅವನಿದ್ದಾನೆ ಸೆಂಟ್ರಲ್ ಅಲ್ಲಿ, ಅರ್ಥ ಆಯ್ತಾ? ಅವ್ರು ಒಂದು ಒಳ್ಳೆ ಇದ್ ಮಾಡ್ತಾ ಇರೋದು ಏನಂದ್ರೆ, ಇವರು ಮೊದ್ಲು ಒಂಥರ ನಾವು ಖಾಲಿ ತಗೊಬರೋಣ, ಹೇಳ್ಕೊಳ್ಳಕ್ಕೆ ಚಂದಾಗಿರುತ್ತೆ, ಎರಡ್ ಸಲ ಅವನು ಚೇರ್ಮನ್ ಇದ್ದ, ಅವನಿಗೆ ನಾವು ಪುನಃ ಮಾಡ್ತಾ ಇದ್ದೀವಿ, ಅನ್ವರ್ ಬಾಷಾಗೆ ಆಮೇಲೆ ಮಾಡ್ಕೊಳ್ಳೋಣ, ಮೊದಲು ಜನ ಮುಂದ್ಗಡೆ ಇವ್ನಿಗೆ ತೋರ್ಸ್ಕೊಳ್ಳೋಣ ಅಂತ ಈ ತರ ಒಂದು ಪ್ಲಾನಿಂಗ್ ಮಾಡ್ತಾವ್ರೆ. ಬಟ್ ಅದು ಸರಿ ಇಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ. ನಾವು ಏನಂದ್ರೆ ಈ ಅವಕಾಫ್ ಮಾಮಿಲ್ಲ ಇವ್ರ ತೊಂದರೆಯಿಂದ ಪುನಃ ಪುನಃ ಕೋರ್ಟ್ಗೆ ಹೋಗಿ ಕೇಸ್ ಆಗ್ತಾ ಇರೋದ್ರಿಂದ ಎಲ್ಲ ನೋಡ್ತಾ ಇದ್ರು. ಯಾಕೆ ಇಂಥವ್ರಿಗೂ ಬಿಡ್ಬೇಕಂತ ಸೆಂಟ್ರಲ್ ಗೌರ್ಮೆಂಟ್ ಕೂಡ ಅವರು ಒಂದು ಕಾನೂನು ತಗೊಂಡ್ಬಂದು ಅವರು ಎಲ್ಲ ಅಕ್ವೈರ್ ಮಾಡಕ್ ನೋಡ್ತಾ ಇರೋದು. ಅವ್ರು ಯಾರಿಂದ? ಇಂಥ ಹಲ್ಕಟ್ನವ್ರಿಂದಾನೇ ಆಗ್ತಾ ಇರೋದು. ಈ ಲೂಟಿ ಮಾಡ್ಕೊಂಡ್ಬಿಟ್ಟು ಇದ್ ನಡೀತಾ ಇದಾರಲ್ಲ, ಇವ್ರು ಕೂಡ ನೋಡ್ಕೊಂಡ್ಬಿಟ್ಟು ಸೆಂಟ್ರಲ್ ಗೌರ್ಮೆಂಟ್ ಕೂಡ ಅದು ಪ್ಲಾನಿಂಗ್ ಮಾಡ್ತಾ ಇರೋದು. ಅದು ಅರ್ಥ ಆಗತ್ತೆ ನಮ್ಗೆಲ್ಲ. ಇದು ನಮ್ ತೊಂದರೆ ಏನಾಗ್ತಾ ಇದೆ ಅಂದ್ರೆ, ದಯವಿಟ್ಟು ಎಲ್ಲಾರು ಕೇಳ್ಕೊಳ್ಳೋದು ನಮ್ಮ ಮುಸ್ಲಿಂ ಕಮ್ಯುನಿಟಿಗೆ, ಇಂಥ ಲೀಡರ್ಗಳ ಮಾತ್ ಮೇಲೆ ಬಂದು ಅವ್ರಿಗೆ ವೋಟ್ ಕೊಡಬೇಡಿ, ದಯವಿಟ್ಟು ಕೊಡಬೇಡಿ. ಇವರೆಲ್ಲ ನಿಮ್ಗೆ ಒಳ್ಳೇದು ಮಾಡ್ಕೊಡೋದಿಲ್ಲ, ಇವ್ರಿಗೆ ನಾಚಿಕೆ ಇಲ್ಲ, ಇವ್ರಿಗೆ ಅಷ್ಟೊಂದು ದೂರ ಯೋಚನೆ ಮಾಡೋಕ್ಕೆ ಶಕ್ತಿ ಕೂಡ ಇಲ್ಲ.
ಯಾರು ಒಳ್ಳೆಯವರು, ಯಾರು ಕೆಟ್ಟವರು ಅಂತ ಇವ್ರಿಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಈಗ ನೀವು ನೋಡ್ಕೊಬೇಕಂದ್ರೆ ಯಾರ್ಯಾರು ಇವ್ರ ಹತ್ರ ಇದ್ದಾರೆ, ಯಾರಿದ್ದಾರೆ, ಯಾರು ನಡೀತಾರೆ ಅಂದ್ರೆ ಅಲ್ಲೇ ಗೊತ್ತಾಗ್ಬಿಡುತ್ತೆ. ಯಾರ ಮೇಲೆ ಎಲೆಕ್ಷನ್ ಅವರೇ ಜೊತೆಗೆ ತಗೊಂಡು ಹೋಗ್ತಾನಲ್ಲಪ್ಪ ಮಿನಿಸ್ಟರ್, ಅದು ಯಾತಕ್ಕಪ್ಪ ಅಷ್ಟೊಂದು ಇಂಟ್ರೆಸ್ಟ್ ಅಂತ ನಾವು ಅರ್ಥ ಆಯ್ತಾ? ಅದಕ್ಕೆ ಇಂಥವ್ರು ಬೇಕಾಗಿಲ್ಲ. ಇದು ಕಾಂಗ್ರೆಸ್ ಪಾರ್ಟಿಗೆ ಏನಂದ್ರೆ ಅವ್ರಿಗೆ ಬರೇ ಅವ್ರ ಸೆಂಟ್ರಿಂದ ಬರ್ತಾರೆ, ಅವ್ರಿಗೆ ಏನ್ ಅನುಕೂಲ ಬೇಕು ಅವ್ರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸುರ್ಜೇವಾಲ ಆಗ್ಲಿ, ಅದ್ರ ಮುಂಚೆ ಅವನು ವೇಣುಗೋಪಾಲ್ ಇದ್ರು. ಆದ್ರೆ ಪುನಃ ಪುನಃ ಅವರನ್ನ ಇಬ್ಬರನ್ನ ನಮ್ಗೆ ಇರೋದು ಮಿನಿಸ್ಟರ್ಗಳು. ಕುರ್ಬಾನಲ್ಲಿ ಎಷ್ಟು ಜನ ಇದ್ದಾರಪ್ಪ? ಎಷ್ಟು ಪಾಪ್ಯುಲೇಷನ್ ಇದೆ ಅವ್ರದ್ದು? ಎಷ್ಟು ವೋಟ್ ಬಿದ್ದಿದೆ? ಅವ್ರಲ್ಲಿ ಎಷ್ಟು ಜನ ಇದ್ದಾರೆ? ಅದರ ಲೆಕ್ಕ ಬೇಕಲ್ಲ. ಮುಸಲ್ಮಾನ ಎಷ್ಟು ಜನ ಇದ್ದಾರೆ, ಅವ್ರು ಎಷ್ಟು ಓಟ್ ಕೊಟ್ಟಿದ್ದಾರೆ, ಅವ್ರಿಗೆ ಎಷ್ಟು ಜನ ಬೇಕಾಗಿತ್ತು ಮಿನಿಸ್ಟರ್ಗಳು, ಎಷ್ಟು ಜನ ಇದ್ದಾರೆ? ಯಾರು ಕೇಳೋರಿಲ್ಲ, ಮಾಡೋಲ್ಲ. ಒಬ್ನೇ ಸಾಕು, ಆ ಚೀಫ್ ಮಿನಿಸ್ಟರ್ಗೆ ಒಬ್ನೇ ಸಾಕು, ಆ ಒಬ್ನೇ ಎಲ್ಲರಿಗೂ ಕಂಟ್ರೋಲ್ ಮಾಡ್ಕೊಂತಾನೆ. ಅದಾದ ಒಂಥರ ಇದು ಒಂದು ಜಮ್ಮ ಅಂತ ಹೇಳ್ಕೊಂತೀನಿ ನಾನು. ಮುಂದೆ ಗೊತ್ತಾಗತ್ತೆ. ಈಗ ಕಾಂಗ್ರೆಸ್ ಪಾರ್ಟಿಗೆ ಭಾರಿ ತೊಂದರೆ ಆಗತ್ತೆ ಮುಂದೆ. ಇದೆಲ್ಲ ಈಗಲೇ ನಾವು ಹೇಳ್ಕೊಂಡ್ ಬರ್ತಾ ಇದ್ದೀವಿ. ಬಿಜೆಪಿ ಅಂತ ಓಪನ್ ಹೇಳೋ ಪಾರ್ಟಿ, ಇವರು ಸಿಲ್ಲೋ ಪಾಯ್ಸನ್ ಪಾರ್ಟಿ. ಇವತ್ತು ಗಂಟ ಮುಸಲ್ಮಾನರಿಗೆ ಏನು ಒಳ್ಳೇದು ಇವ್ರ ಕಡೆ ಆಗಲ್ಲ, ಸುಮ್ಮನೆ ಏನಂತ ತೋರ್ಸ್ಕೊಳ್ಳೋದು. ಈಗ ಇದ್ದದ್ದಂಗ ಅದು ದಿಲ್ಲಿ ಒಳಗೆ ಆಗಿರೋದು ಎಲೆಕ್ಷನ್ಗೆ ಅದು ಯಾವ ಮುಠಾಲ ಬಂದು ಬೆಂಕಿ ಹಚ್ಚಿದಾನೆ. ಅದಕ್ಕೆ ನೋಡ್ಬಿಟ್ಟು ನಮ್ಮ ಮುಸಲ್ಮಾನರು ಮತ್ತೆ ಬಂದು ಅಲ್ಲಿ ಅದೇ ರೀತಿ ಡಿಜೆ ಹಳ್ಳಿ ತರ ಮಾಡಕ್ ಹೋಗಿದ್ದಾರೆ. ಇದೆಲ್ಲ ಎತ್ತು ಕೊಡೋರು ಯಾಕಪ್ಪ ಅಲ್ಲಿ ಯಾವ ಮುಸಲ್ಮಾನ್ ಹೋಗ್ಬಿಟ್ಟು ಅಲ್ಲಿ ಇಮಿಡಿಯೇಟ್ ಅದಕ್ಕೆ ಸಾಲ್ವ್ ಮಾಡಿಲ್ಲ? ಯಾರು ಹೋಗಕ್ ಇಲ್ಲ, ಇವ್ರಿಗೆ ಬೇಕಾಗಿಲ್ಲ. ಇವ್ರಿಗೆ ಏನ್ ಬೇಕು, ಎದುರಿಸ್ಬಿಟ್ಟು ಈ ಮುಸ್ಲಿಂ ಕಮ್ಯುನಿಟಿಗೆ ಅವ್ರು ರಾಜಕೀಯ ಮಾಡಬೇಕು. ಅವ್ರ ಕೈನಲ್ಲಿ ಕುಚ್ಚಿ ಸ್ವಲ್ಪ ಉಲ್ಮಾಗಳು ಇದ್ದಾರೆ, ದೊಡ್ಡ ದೊಡ್ಡ ಹೆಸರು ಇಟ್ಕೊಂಡ್ಬಿಟ್ಟು ಉಲ್ಮಾಗಳು ಇದ್ದಾರೆ. ಆ ಉಲ್ಮಾಗಳಿಗೆ ಇಟ್ಕೊಂಡ್ಬಿಟ್ಟು ಅವ್ರಿಗೆ ಹೇಳ್ಕೊಳ್ಳೋಕೆ ಗೊತ್ತು. ಆ ಸ್ವಲ್ಪ ಉಲ್ಮಾ ಇದ್ದಾರೆ, ಸ್ವಲ್ಪ ಸ್ವಲ್ಪ ಉಲ್ಮಾ ಅವ್ರ ಕೈನಲ್ಲಿ ಇದ್ದಾರೆ. ಅವ್ರಿಗೆ ಒಂದು ಆಸೆ ಕೊಟ್ಬಿಟ್ಟಿದ್ದಾರೆ, ನಾನು ಇದ್ ಮಾಡ್ತೀನಿ ಅದ್ ಮಾಡ್ತೀನಿ ಅಂತ. ಅದೇ ರೀತಿ ಈಗ ಅವಕಾಫ್ನಲ್ಲಿ ಒಬ್ಬ ಪಾಪ ಅವರು ಬಿಜಾಪುರಿಂದ ಬಂದವ್ರಿಗೆ ಅವ್ನ ಇಟ್ಕೊಂಡ್ಬಿಟ್ಟು ತುಂಬಾ ಒಳ್ಳೆಯವರು ಅಂತ ಮಾಡ್ತಿದ್ದಾರೆ. ಇದು ಅವ್ರಿಗೂ ಅರ್ಥ ಆಗ್ಬೇಕು, ಯಾರ ಜೊತೆ ಹೋಗ್ತಾ ಇದ್ದೀವಿ, ಯಾರು ನಾವು, ಅವ್ರದ್ದು ಏನ್ ಗತಿ, ನಮ್ದು ಪೊಸಿಷನ್ ಏನು, ಅವ್ರ ಗತಿ ಏನು. ಸುಳ್ಳು ಹೇಳೋವನು, ಕಮ್ಯುನಿಟಿಗೆ ಮೋಸ ಮಾಡೋವನ ಜೊತೆಗೆ ನಾವು ಯಾಕೆ ಹೋಗ್ಬೇಕಂತ ಅವರು ಎಷ್ಟು ಮಾಡ್ಕೋಬೇಕಿತ್ತು. ಬಟ್ ಅವ್ರಿಗೂ ಅರ್ಥ ಆಗ್ತಾ ಇಲ್ಲ. ಅವ್ರಿಗೆ ಆಸೆ ಇದೆ ಪಾಪ, ಮಾಡ್ಕೊಳ್ಳಿ. ಅದ್ ಹಾಕ್ಕೊಡ್ದು ಮುಂದೆ ಕಾಂಗ್ರೆಸ್ ಪಾರ್ಟಿಗೆ ಭಾರಿ ತೊಂದರೆ ಆಗುತ್ತೆ ಅಷ್ಟೇ ನಾವು ಹೇಳ್ಕೊಂಡ್ ಬರ್ತಾ ಇರೋದು.